ಬರದಾಗಿ ಈಚೆಯಿಂದ ತೆಗ್ದ ಇವರು ಬರದಿದ್ರು ತೊಂದ್ರೆ, ಮೋದಿ ಎಂದು ಬರುದಿಲ್ಲ ಅದು. ಈಚೆಯಿಂದ ತೆಗೆದ್ರೆ ಮೋದಿ ಬರುದಿಲ್ಲ, ಇಲ್ಲ ಮೋದಿ ಬರ್ತಾರೆ.
ಆದ್ರೆ ಅಡಿಯಲ್ಲಿ ನಿಂತಿದ್ದೀರಲ್ಲ.
ಆತ್ಮೀಯರೇ, ಈ ಏನು ಡೆಲ್ಲಿಯಲ್ಲಿ ಕಳೆದ ಸುಮಾರು ಒಂದು ವಿಚಾರ, ಡೆಲ್ಲಿಯಲ್ಲಿ ಒಂದು ರೀತಿಯಲ್ಲಿ ವಿಕೃತ ಮನೋಭಾವದವರು ನಡೆಸಿದ ಏನು ಅತ್ಯಾಚಾರ ಇದೆ, ಪಟ್ಟಂತ ಜೀವನ್ ಮರಣದ ಹೋರಾಟ, ತದನಂತರ ನಿನ್ನೆ ಮೊನ್ನೆಯ ದಿನ ಅವಳು ನಿಧನ ತೀರಾ ಆಘಾತವಾಗಿದೆ, ತೀರಾ ಬೇಜಾರಾಗಿದೆ. ಈ ಸಮಾಜದ ಅನೇಕರು ಇದರ ಬಗ್ಗೆ ಒಂದು ರೀತಿಯಲ್ಲಿ ಸಿಟ್ಟಲ್ಲಿ, ಒಂದು ರೀತಿಯಲ್ಲಿ ಆಕ್ರೋಶದಲ್ಲಿ ಕೂಡ ಇದ್ದಂತ ಪರಿಸ್ಥಿತಿ ಇದೆ. ದೆಹಲಿಯಲ್ಲಿ ಒಂದು ಪ್ರಕರಣ ಮಾತ್ರ ಅಲ್ಲ, ಪ್ರಾಯಶಃ ಕಳೆದ ದಿನಗಳಲ್ಲಿ ನಮ್ಮ ಈ ಒಂದು ಸುಶಿಕ್ಷಿತ ಜಿಲ್ಲೆಗಳಲ್ಲಿ, ಅದರಲ್ಲೂ ಉಜಿರೆ ಆ ಆ ಪ್ರದೇಶದಲ್ಲಿ ಆದಂತಹ ಸೌಜನ್ಯ ಒಂದು ಕೊಲೆ ಪ್ರಕರಣ ಇರ್ಬೋದು, ಅಥವಾ ಹಾಸನದಲ್ಲಿ ಆದಂತಹ ಘಟನೆಗಳಿರ್ಬೋದು, ನಾವು ನಿನ್ನೆ ಮೊನ್ನೆ ತಾನೇ ಪತ್ರಿಕೆಯಲ್ಲಿ ಓದಿದಂತಹ ಬಂಟ್ವಾಳದಲ್ಲಿ ಆದಂತಹ ಅತ್ಯಾಚಾರದ ಪ್ರಕರಣ ಇರ್ಬೋದು. ಬಹುಶಃ ಆದಷ್ಟು ಪ್ರಕರಣಗಳಲ್ಲಿ ಕೂಡ ಒಬ್ಬ ಮಹಿಳೆ ತೀವ್ರವಾಗಿ ಬಲಿಪಶು ಆಗ್ತಾ ಇದ್ದಾಳೆ, ತೀವ್ರವಾಗಿ ನೋಯ್ತಾ ಇದ್ದಾಳೆ. ಬಹುಶಃ ಈ ಒಂದು ಉದ್ದೇಶದಿಂದ ನಮ್ಮ ಸರ್ಕಾರಗಳು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರಬೇಕು ಅಂದ್ಕೊಂಡು ವಿನಂತಿಸಿಕೊಂಡು ಇವತ್ತು ನಾವು ಮನೆ ಕಾರ್ಯಕ್ರಮವನ್ನು ಕೂಡ ಈ ಸಂದರ್ಭ.